ನಮಸ್ಕಾರ. ಶ್ರೀ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಎಲ್ಲ ಮತದಾರ ಬಂಧುಗಳಿಗೆ ಆ, ನಮಸ್ಕಾರಗಳು. ಇಲ್ಲಿವರೆಗೆ ಅತ್ಯಂತ ಒಳ್ಳೆಯ ರೀತಿ ಒಳಗೆ ತಾವು ಎಲ್ಲ ಹಳ್ಳಿಗಳಲ್ಲಿ ಹೋದಲ್ಲಿ ಉತ್ತಮ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದೀರಿ. ಇನ್ನು ಮುಂದಾದರೂ ಕೂಡ ತಾವೆಲ್ಲ ಉತ್ತಮ ಪ್ರತಿಕ್ರಿಯೆಯನ್ನು ಕೊಡ್ತಾರಂತಕ್ಕಂಥ ಭರವಸೆ ಇದೆ. ನಮ್ಮ ಹೋರಾಟಕ್ಕೆ ಒಂದು ಆ, ಜಯ ಸಿಕ್ಕಂತಂಥ ವಿಷಯದೊಳಗೆ ತಮಗೆ ಹೇಳಬೇಕಾದ್ರೆ, ಇವತ್ತು ಎಲ್ಲರಿಗೂ ಮತದಾನ ಹಕ್ಕು ಸಿಕ್ಕತ್ತೆ ಅಂದ್ರೆ ಅದು ಮ ರೈತ ಸಂಘಟನೆಯ ಹೋರಾಟದಿಂದ. ಇವತ್ತಿನ ದಿವಸ ನಾವು ಹಲಗತ್ತಿ ಆ, ಭಾಗಕ್ಕೆ ನಾವು ಮುಂದೆ ಪ್ರಚಾರ ಕೊಟ್ಟಿದ್ದೇವೆ. ತಾವು ಎಲ್ಲರಿಗೂ ಮನೆಗೆ ನಾವು ಬಂದು ಮುಟ್ಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ನಾವು ಖುದ್ದಾಗಿ ತಮ್ಮ ಮನೆಗೆ ಬಂದು ಮತದಾನವನ್ನು ಮಾಡಲಿಕ್ಕೆ ವಿನಂತಿಸ್ತಾ ಇದ್ದೇವೆ ಅಂತ ತಿಳ್ಕೊಂಡು ತಾವೆಲ್ಲರೂ ರೈತ ಸಂಘಟನೆಯ ಪೆನಲ್ಗೆ ನೀವು ಮತವನ್ನು ಹಾಕಬೇಕಂತ ವಿನಂತಿಸ್ಕೊತಾ ಇದ್ದೇನೆ. ನಾ ಮುಂದಿನ ವಿಡಿಯೋದೊಳಗೆ ಯಾವ ರೀತಿ ಮತದಾನವನ್ನು ಮಾಡ್ಬೇಕು, ನಮ್ಮ ಚಿತ್ರಗಳ ಯಾವ ಅದಾವ, ಯಾರ್ಯಾರಿಗೆ ವರ್ಗದವ್ರಿಗೆ ಎಷ್ಟು ಮತದಾನ ಆ, ಬರ್ತೈತಿ ಅಂತಕ್ಕಂಥದ್ದನ್ನು ನಾನು ವಿವರಿಸಿ ಹೇಳ್ತಾ ಇದ್ದೇನೆ. ಧನ್ಯವಾದಗಳು. ಶಂಕರಗೌಡ ಪಾಟೀಲ್, ಮಹದಾಯಿ ಹೋರಾಟಗಾರರು.